My channel. ಸ್ನೇಹಿತರೆ, ಇವತ್ತು ನಾವು ಮೊಟ್ಟೆ ಕೋಳಿಯಿಂದ ಒಂದು ಒಳ್ಳೆ ಸುಕ್ಕ ಮಾಡುವ. ಅಂದರೆ ಇದು ಮಂಗಳೂರು ಶೈಲಿಯ ಸುಕ್ಕ ಇರುತ್ತದೆ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಬನ್ನಿ ಸ್ನೇಹಿತರೆ, ಮಾಡೋಣ. ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕಿದ್ದೀವಿ. ಈಗ ಇದಕ್ಕೆ ಸ್ವಲ್ಪ ಟೊಮೆಟೊ ಹಣ್ಣನ್ನು ಸೇರಿಸೋಣ. ಸ್ನೇಹಿತರೆ, ನಾವು ಇದಕ್ಕೆ ಟೊಮೆಟೊ ಹಣ್ಣು ಹಾಕಿ ಬೇಯ್ತಾ ಇದೆ. ಇದಕ್ಕೆ ನಾವೀಗ ಹಸಿರು ಮೆಣಸಿಕಾಯಿ ಮತ್ತು ಶುಂಠಿ, ಸಣ್ಣದಾಗಿ ಹೆಚ್ಚಿರುವಂಥ ಶುಂಠಿಯನ್ನು ಹಾಕೋಣ. ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾವು ಚಿಕನನ್ನು ಇದಕ್ಕೆ ಸೇರಿಸೋಣ. ಉಪ್ಪನ್ನು ಹಾಕೋಣ. ಮತ್ತೆ ಜೋರಾಗಿ ಕೇಳ್ತಿಲ್ಲ. ಇದಕ್ಕೆ ನಾವು ಸ್ವಲ್ಪ ಅರಿಶಿಣದ ಪುಡಿಯನ್ನು ಸೇರಿಸೋಣ. ಈ ಮಂಗಳೂರು ಸುಕ್ಕಕ್ಕೆ ಸ್ಪೆಷಲ್ ಒಂದು ಮಸಾಲವನ್ನು ರೆಡಿ ಮಾಡಬೇಕು. ಅದಕ್ಕೆ ಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಕಾಯಿ ಇದೆ ಇದು. ಒಂದು ಇಡೀ ಕಾಯಿಯನ್ನು ತುರ್ಕೊಂಡು ತೊಗೊಳ್ಬೇಕು. ಹಾಗೆ ಒಂದು 5-6 ಸ್ಪೂನು ಜೀರಿಗೆ ತಗೊಳ್ಬೇಕು. ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಅಂದರೆ ಒಂದು 3-4 ಗಂಟು ಬೆಳ್ಳುಳ್ಳಿ ತಗೊಂಡು, ಅಂದರೆ ನಾವು ಈಗ 4 ಕೆಜಿಗೆ ಮಾಡ್ತಿದ್ದೀವಿ, ಅದ್ರ ತಕ್ಕಂತೆ ನೀವು ತಗೊಂಡು ಇದನ್ನು ಮಸಾಲೆ ಇದನ್ನು ಸ್ವಲ್ಪ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡ್ಕೊಳ್ಬೇಕು. ಹುಣಸೆಹಣ್ಣು ಹಾಕಬೇಕು. ಹುಳಿಗೆ ನೀವು ಬೇಕಾದರೆ ನಿಮ್ಮ ಮನೇಲಿ ಯಾವ ಹುಣಸೆಹಣ್ಣು ಆದರೂ ಏನಾದರೂ ಬಳಸ್ಬೋದು. ಬಟ್ ನಾವಿಲ್ಲಿ ಹುಣಸೆಹಣ್ಣನ್ನು ತೊಗೊಂಡಿದ್ದೀವಿ. ಇದು ಮಂಗಳೂರು ಸ್ಪೆಷಲ್ ಆದ್ದರಿಂದ ಇದಕ್ಕೆ ಹುಣಸೆಹಣ್ಣು ಹಾಕಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹುಣಸೆಹಣ್ಣು ಹಾಕಿ ಒಂದು ಲಿಂಬೆಹಣ್ಣು, 2 ಲಿಂಬೆಹಣ್ಣು ಗಾತ್ರ ಅಷ್ಟು ಹುಣಸೆಹಣ್ಣು ತಗೊಂಡು ನೀರಲ್ಲಿ ನೆನಾಕಿ ಅದನ್ನು ಹಿಂಡಿ ಇದಕ್ಕೆ ಹಾಕ್ತಿದ್ದೀವಿ. ಖಾರದ ಪುಡಿ ಹಾಕೋಣ. ಖಾರಕ್ಕೆ ತಕ್ಕಂತೆ ಖಾರದ ಪುಡಿಯನ್ನು ಸೇರಿಸೋಣ. ಸ್ಪೆಷಲ್ ಮಸಾಲ, ಇದರಲ್ಲಿ ಜೀರಿಗೆ, ಸಾಂಬಾರ, ಖಾರದ ಪುಡಿ, ಮೆಣಸು ಮತ್ತು ಮೆಂತೆ ಎಲ್ಲ ಹಾಕಿ ಮಾಡಿದಂಥ ಮಸಾಲೆ. ಇದನ್ನು ಇದಕ್ಕೆ ನಾವು ಸೇರಿಸೋಣ. ಅಂದರೆ ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ನೋಡಿ, ಇವರು ನಮ್ಮ ಮಂಗಳೂರಿನವರು, ಇದು ಅಡುಗೆ ಮಾಡ್ತಿರೋರು. ಇವರು ಶೋಭಾ ಅಂತ, ಸುಭಾ ಅಂತ ಇವರ ಹೆಸರು. ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಇವರು. ಹಾಗಾಗಿ ನಾನು ಇವ್ರ ಕೈಲಿ ಈ ಅಡುಗೆನ ಮಾಡಿಸ್ತಿದ್ದೀನಿ. ತುಂಬ ಟೇಸ್ಟಿಯಾಗಿ ಮಾಡ್ತಾರೆ ಸ್ನೇಹಿತರೆ. ಎಷ್ಟು ಟೇಸ್ಟ್ ಇರುತ್ತಂದರೆ ನೀವು ಕೂಡ ಒಂದು ಸತಿ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಈ ಮಳೆಯಲ್ಲಿ ನಾವೀಗ ಪುತ್ತೂರಲ್ಲಿದ್ದೀವಿ, ತುಂಬ ಮಳೆ ಬರ್ತಾಯಿದೆ. ಈ ಮಳೆಯಲ್ಲಿ ಬಿಸಿ ಬಿಸಿಯಾದ ಚಿಕನ್ ಮಾಡ್ತಿದ್ದೀವಿ. ಬನ್ನಿ ಸ್ನೇಹಿತರೆ, ತಿನ್ನೋಣ. ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ರುಬ್ಬಿರುವಂಥ ಮಸಾಲೆನ ಇದಕ್ಕೆ, ಸ್ಪೆಷಲ್ ಮಸಾಲೆನ ಇದಕ್ಕೆ ಸೇರಿಸೋಣ. ಸಾಂಬಾರು ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ.
ತಯಾರಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ನೀವು ಕೂಡ ಮಾಡಿ ಹೇಗೆ ಬಂತು ಅಂತ ನಮ್ಮ ಮಂಗಳೂರಿನ ಚಿಕನ್ ಸುಕ್ಕ ನೀವು ಕೂಡ ಮಾಡಿ, ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇದಿಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you so much. Healthy food with Geethanjali.